ಅಯ್ಯೋ, ರಾಣಿ ಬಂದಿದ್ರೆ ಚೆನ್ನಾಗಿರೋದು. ಏನ್ ಮಾಡೋದೀಗ? ಆ ಕಮಲಾರ ಅತ್ತೆ ಹತ್ರ ಹೋಗಿ ಮತ್ತೆ ಮನೆ ಕೆಲ್ಸಕ್ಕೆ ಬರ್ತೀನಿ ಅಂತ ಕೇಳಲ್ಲ ನಾನು. ಅಯ್ಯೋ, ಹೆಂಗ್ ಬೈತಾರೋ ಏನೋ ಅಂತ ಅನ್ಸ್ಬಿಡುತ್ತೆ. ಅವ್ರ ಅತ್ತೆ ಪರವಾಗಿಲ್ಲ, ಆ ಕಮಲಿನೇ ಒಂದ್ ಸ್ವಲ್ಪ ಡೇಂಜರು. ಅವನು ಕೇಳೋದು ಬೇಡ. ಅವ್ರ ಅತ್ತೆಗೆ ಏನಾದರೂ ಮಾಡಿ ಉಪಾಯ ಮಾಡಿ ಬೆಣ್ಣೆ ಹಚ್ಚಿ ಮತ್ತೆ ಆ ಮನೆಗೆ ಕೆಲ್ಸಕ್ಕೆ ಸೇರ್ಕೋಬೇಕು. ಹಂಗೆ ಮಾಡ್ತೀನಿ. ಒಳ್ಳೆ ಮಾತಾಡಿ ಕಣ್ಣೀರು ಹಾಕ್ಬಿಟ್ರೆ ಅಯ್ಯಮ್ಮ ಕರ್ತಾಳೆ ಅನ್ಸತ್ತೆ. ಅಮ್ಮೋರ್ ಮನೆಗಿದಾರೋ ಇಲ್ವೋ? ಅಯ್ಯೋ, ಯಾರಿದಾರೋ ಏನು? ಅಮ್ಮೋರೇ, ಅಮ್ಮೋರೇ, ಪುಟ್ಟಮ್ಮೋರೇ. ಅಯ್ಯೋ, ನಾನು ಇಷ್ಟು ನಿಧಾನಕ್ಕೆ ಕರೆದ್ರೆ ಅವ್ರಿಗೆಲ್ಲ ಕೇಳಿಸುತ್ತೆ ಅಲ್ವಾ? ಜೋರಾಗಿ ಕರೀಲ. ಅಯ್ಯೋ, ಏನಂತಾರೋ ಏನೋ ಅಂತ ಭಯ ಬೇರೆ ಆಗ್ತೈತಿ. ಏನು ಮಾಡಲಿ? ಕೆಲಸ ಇಲ್ಲ ಅಂದರೆ ನನಗೆ ಊಟ ಇಲ್ಲ. ಆ ಸೇಳಿ ಬೇರೆ ಮನೆಗೆ ಸೇರ್ಕೊಂಡವಳೆ ಕಳ್ಮುಂಡೆ. ಏನು ಮಾಡಲಿ? ಹಾಂ, ಆಮೋರೆ, ಆಮೋರೆ. ಅಯ್ಯಯ್ಯೋ, ಅಮ್ಮವ್ರನ್ನ ಕರೆದ್ರೆ ಇವಳು ಬಂದಲ್ಲಪ್ಪ ಕಮ್ಲಿ. ಇವಳು ಏನಂತಾಳೋ ಏನು? ಏನ್ ಬೇಕಾಗಿತ್ತು? ಯಾಕೆ ಇಲ್ಲಿಗಾನ ಬಂದಿರೋದು? ಹಾ, ಏನೂ ಇಲ್ಲ ಕಮಲ, ಅದು ನಿಮ್ಮ ಅತ್ತೆನ ಸ್ವಲ್ಪ ಮಾತಾಡಿಸ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ನಿಮ್ಮ ಅತ್ತೆ ಇದಾರ ಒಳಗೆ? ಹಾ, ಇದ್ರೆ ಕರೀತೀಯ ಸ್ವಲ್ಪ? ನಮ್ಮ ಅತ್ತೆನ ಮಾತಾಡ್ಸ್ಬೇಕಾ? ನಮ್ಮ ಅತ್ತೆನ? ನಾಚಿಕೆ ಆಗಲ್ವಾ? ಇನ್ನು ಯಾವ ಮುಖ ಹೊತ್ಕೊಂಡು ಇಲ್ಲಿಗಾನ ಬಂದಿದ್ಯಾ? ಹಾ, ಮಾತಾಡ್ಸ್ಬೇಕು ಅಂತ ಹೇಳಿ ಸುಮ್ಮನೆ ಹೋಗ್ತಾ ಇರು. ಅಲ್ಲ, ಕೆಲಸ ಕೊಟ್ಟಿರೋರ್ಗೆ ಸ್ವಲ್ಪನೂ ಗೌರವ ಮರ್ಯಾದೆ ಇಲ್ದಂಗೆ ಮಾತಾಡ್ದೆ ಅವತ್ತು ದುಡ್ಡು ತೋರಿಸ್ಬಿಟ್ಟು. ಹಾ, ಇವತ್ತು ಯಾಕೆ ಹಿಂಗ್ ಹುಡುಕೆ ಬಂದಿದ್ಯಾ? ಹಾ, ಏನಾಗ್ಬೇಕಾಗಿತ್ತು ನಮ್ಮ ಅತ್ತೆಯಿಂದನ? ಹಾ, ಏನಂತನ ಹೇಳು. ಅಲ್ಲಿವರೆಗೂ ನಮ್ಮ ಅತ್ತೆನ ಕರಿಯಲ್ಲ, ಇದಾರೆ ಒಳಗೇನೆ ಅವರು. ಹಾ, ಏನು ಅಂತ ಹೇಳಿ ನನ್ನ ಹತ್ರ ಹೇಳು. ಕರಿಬೇಕೋ ಬೇಡೋ ಅಂತ ಹೇಳಿ ನಾನು ನಿರ್ಧಾರ ಮಾಡ್ತೀನಿ. ಅಯ್ಯೋ ಕಮಲಾ, ಇಷ್ಟೊಂದು ಸಿಟ್ಟು ಮಾಡ್ಕೋಬೇಡ ಕಮಲಾ. ಏನೋ ನನಗೆ ತಿಳಿದೆ, ಅವತ್ತು ಅಹಂಕಾರದಿಂದ ಮಾತಾಡ್ಬಿಟ್ಟೆ. ನನಗೆ ಈಗ ಗೊತ್ತಾಗ್ತೈತೆ ಆ ಥರ ಮಾಡಬಾರ್ದಾಗಿತ್ತು ಅಂತ. ನನ್ ಕ್ಷಮಿಸ್ಬಿಡು ಕಮಲಾ, ನನ್ನಿಂದ ದೊಡ್ಡ ತಪ್ಪಾಗಿದೆ. ಹಾ, ಅವತ್ತು ನೀನು ನನ್ನ ಕರಿಯಕ್ಕೆ ಬಂದಾಗ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ. ಅಯ್ಯೋ, ನನ್ನ ತಪ್ಪು ನನ್ಗೆ ಈಗ ಅರ್ಥ ಆಗಿದೆ. ದಯವಿಟ್ಟು ಅರ್ಥ ಮಾಡ್ಕೋ ಕಮಲಾ. ಈಗ ಅರ್ಥ ಆದ್ರೆ ಏನ್ ಪ್ರಯೋಜನ? ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕಾಗಿತ್ತು. ಅದೇನೋ ಹೇಳ್ತಾರಲ್ಲ, ಮಾತಾಡಿದ್ರೆ ಹೋಯ್ತು ಮುತ್ತು, ಹೊಡೆದ್ರೆ ಹೋಯ್ತು ಅಂತ, ಹಂಗಾಯ್ತು. ಒಂದ್ಸಲ ಮಾತಾಡಿದ್ಮೇಲೆ ಮತ್ತೆ ಅದನ್ನ ವಾಪಸ್ ತಮಕ್ಕಾಗಲ್ಲ. ಸುಮ್ಮನೆ ಹೋಗ್ತಾ ಇರು. ಹಾ, ನಿನ್ನಿಂದ ಇಲ್ಲಿ ಏನು ಆಗ್ಬೇಕಾಗಿಲ್ಲ. ಅಲ್ಲ, ಅದು ಗೊತ್ತು ಕಮಲಾ, ನನ್ನಿಂದ ನಿಮ್ಗೆ ಏನು ಆಗ್ಬೇಕಾಗಿಲ್ಲ. ಆದ್ರೆ ನನಗೆ ಕೆಲಸ ಬೇಕಾಗಿದೆ. ಮುಂಚೆ ಈ ಮನೆಗೆ ಕೆಲಸ ಮಾಡ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ನನ್ನ ತಪ್ಪನ್ನ ಕ್ಷಮಿಸಿ ಅಂತೇಳಿ ಕಾಲಿಗೆ ಬಿದ್ದು ಕೇಳೋಣ ಅಂತೇಳಿ ಬಂದಿದ್ದೀನಿ. ನಿಮ್ಮ ಅತ್ತೆನ ಕರಿ ಕಮಲಾ, ದಯವಿಟ್ಟು. ಮತ್ತೆ ನಿಮ್ಮ ಮನೆಗೆ ಮನೆ ಕೆಲಸ ಕೊಡಿ, ನಾನೆಲ್ಲ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ಹ್ಮ್ ಮನೆ ಕೆಲಸನ? ಮತ್ತೆ ನಿನ್ನ ಈ ಮನೆಗೆ ಮನೆ ಕೆಲಸಕ್ಕೆ ಇಟ್ಕೊಂತೀವಿ ಅಂತ ತಿಳ್ಕೊಂಡಿದ್ಯಾ? ಹಾ, ಸುಮ್ಮನೆ ಹೋಗ್ತಾ ಇರು. ಅಲ್ಲ, ಕಳ್ತನ ಮಾಡಿ ಜೈಲ್ಗೆ ಹೋಗಿ ಬಂದಿದ್ಯಾ. ನಿನ್ನಂತಳ್ನ ಮನೆಗೆ ನಾನು ಸೇರಿಸ್ಕೊಂಡ್ರೆ ನಮ್ಮ ಮನೆಗೆ ಏನ್ ಕದ್ಕೊಂಡು ಹೋಗಲ್ಲ ಅಂತ ಏನ್ ಗ್ಯಾರಂಟಿ? ಹಾ, ಕಳ್ಳಿ ಮೊದ್ಲೇನಿ ಕಳ್ತನ ಮಾಡಿ ಜೈಲ್ಗೆ ಹೋಗಿ ಬಂದಿರೋಳು. ನಿನ್ನಂತಳ್ಳ ಮನೆ ಕೆಲಸಕ್ಕೆ ಸೇರಿಸ್ಕಮಲ್ಲ ನಾವು. ಹೋಗ್ತಾ ಇರು ನೀನು. ಹಾ, ಅಯ್ಯೋ ಕಮಲ, ಹಂಗ ಅನ್ಬೇಡ ಕಮಲ, ನಾನು ತುಂಬಾ ಕಷ್ಟದಾಗಿದ್ದೀನಿ. ಈಗ ನನಗೊಂದು ಹೊತ್ತಿನ ಊಟಕ್ಕೂ ಪರದಾಡೋ ಥರ ಆಗಿದೆ. ಆ ಸೇಳಿ ಮಾತು ಕೇಳ್ಕೊಂಡು ನಾನು ಆ ಥರ ಕೆಟ್ಟ ಕೆಲಸ ಮಾಡ್ಬಿಟ್ಟೆ. ನಾನೇನು ಕಳ್ತನ ಮಾಡಿ ಸಿಗಾಕೊಳ್ಳಿಲ್ಲ, ಅವಳೆ ಬಾ ಅಂತ ಕರ್ಕೊಂಡೋಗಿ ನನ್ ಸಿಗಾಕವಳು ತಪ್ಪಿಸ್ಕೊಂಡ್ಲು ಅಷ್ಟೇನೆ. ಅರ್ಥ ಮಾಡ್ಕೋ ಕಮಲ, ನಾನು ಕಳ್ಳಿ ಅಲ್ಲ. ಸುಮ್ಮನೆ ಆ ಥರ ಎಲ್ಲ ನಾ ಮಾತಾಡಿ ನನಗೆ ಬೇಜಾರಾಗಂಗೆ ಮಾಡಬೇಡ ಕಮಲ. ದಯವಿಟ್ಟು ನಿನಗೆ ಪುಣ್ಯ ಬರುತ್ತೆ, ನನ್ನ ಕೆಲ್ಸಕ್ಕೆ ಸೇರಿಸ್ಕೊ ಅಂತ ನಿಮ್ಮ ಅತ್ತೆಗೆ ಹೇಳು ಕಮಲ ನೀನಾದ್ರೂ. <laughs> ಏನ್ ಸುಳ್ಳು ಹೇಳ್ತೀಯ? ನೀನೇ ಕಳ್ತನ ಮಾಡಿ ಸಿಗಾಕೊಂಡು ಜೈಲಿಗೆ ಹೋಗಿರೋದಂತ ಎಲ್ಲರಿಗೂ ಗೊತ್ತೈತೆ. ಸೇಳಿ ಮೇಲೆ ಎತ್ತಾಕಕ್ ಬರ್ಬೇಡ. ಅಲ್ಲ, ಕಳ್ತನ ಮಾಡಿ ದುಡ್ಡಿತ್ತು ಅಂತ ಹೇಳಿ ನನ್ನ ಹತ್ರ ಎಷ್ಟು ಅಹಂಕಾರದಿಂದ ಮಾತಾಡ್ದೆ. ನಾನು ಒಂದ್ ದಿವಸಕ್ಕೆ ಸಾವಿರಾರು ಗಟ್ಲೆ ದುಡಿತೀನಿ. ನಿಮ್ಮನೆ ಕೆಲಸ ಯಾವಳಿಗೆ ಬೇಕಾಗೈತಿ? ಕೊಡೋದು 500 ರೂಪಾಯಿಗೆ 108 ಕೆಲಸ ಹೇಳ್ತೀರಾ, ಹಂಗೆ ಹಿಂಗೆ ಅಂತ ನಾನು 108 ಕೊಂಕು ಮಾತಾಡ್ದೆ ಅವತ್ತು. ಇವತ್ತೇನಾಯ್ತು? ಹೋಗು, ಕಳ್ತನನೇ ಮಾಡ್ಕೊಂಡು ಜೀವನ ಮಾಡು. ನಿನ್ಗೆ ಯಾಕೆ ಬೇಕು ಇಂಥ ಕೆಲಸಗಳೆಲ್ಲ? ಓ, ಏನು ಶಿಲ್ಪ, ಏನು ನಮ್ಮಂತಕ್ ಬಂದ್ಬಿಟ್ಟಿದ್ಯಾ ಮತ್ತೇನಾ? ಯಾಕಮ್ಮ ಕಮಲ, ಏನ್ ಬೇಕಂತ ಇವಳಿಗೆ? ಅಲ್ಲ ಕಮಲ, ನಿಮ್ಮ ಅತ್ತೆ ಈ ಕಡೆಯಿಂದ ಬರ್ತಾ ಇದಾರೆ, ಮನೆ ಒಳಗಿದ್ದಾರೆ ಅಂತ ಹೇಳ್ದೆ. ಹೇಳ್ದೆ, ಅದಕ್ಕೇನಿವಾಗ? ಏನು ಇಲ್ಲ, ಹೋಗ್ಲಿ ಬಿಡು. ಅಮ್ಮೋರೆ ಅಮ್ಮೋರೆ, ನಾನು ತುಂಬಾ ಕಷ್ಟದಾಗಿದ್ದೀನಿ, ನನಗೆ ಸಹಾಯ ಮಾಡಿ ಅಮ್ಮೋರೆ. ನನ್ನಿಂದ ತಪ್ಪಾಗಿದೆ, ಹಳೇದೆಲ್ಲ ಮರ್ತ್ಬಿಟ್ಟು ನನ್ನ ಮತ್ತೆ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ ಅಮ್ಮೋರೆ, ದಯವಿಟ್ಟು ನಿಮಗೆ ಪುಣ್ಯ ಬರುತ್ತೆ. ಇನ್ನಂತ ಕಳ್ಳಿನ ಮನೆಗೆ ನಾನು ಸೇರ್ಸ್ಕೊಂಡ್ರೆ ಅಷ್ಟೇನೆ, ನಮ್ಮ ಮನೆಗೆ ಏನು ಒಡವೆ ಗಿಡವೆ ಕದ್ದಿಯಲ್ಲ ಅನ್ನೋದು ಏನೇ ಗ್ಯಾರಂಟಿ? ಮೊದ್ಲೇ ಕಳ್ತನ ಮಾಡಿ ಜೈಲಿಗೆ ಹೋಗಿ ಬಂದಿದ್ಯಾ. ಅದು ಅಲ್ದೇನೆ ಆವಾಗ ಮನೆ ಕೆಲ್ಸಕ್ಕೆ ಬಾರಿ ಅಂದ್ರೆ ಎಷ್ಟು ದಿಮಾಕಿಂದ ನಾನು ಮಾತಾಡ್ದೆ ನೀನು. ಈಗ ಬಂದಿದ್ಯಾ ಅಮ್ಮೋರೆ ಅಮ್ಮೋರೆ ಅಂತಾನ. ಹೋಗಿ, ನಿನಗೆ ಕೆಲಸ ಇಲ್ಲ ಏನೂ ಇಲ್ಲ, ಹೋಗ್ತಾ ಇರು. ಅಮ್ಮೋರೆ, ನನ್ನ ಕೈ ಬಿಡಬೇಡಿ ಅಮ್ಮೋರೆ, ನನ್ನ ತಪ್ಪಾಯ್ತು, ನನಗೆ ಕ್ಷಮಿಸ್ಬೇಡಿ, ನಿಮಗೆ ಕಾಲಿಗೆ ಬಿದ್ದು ಬೇಡ್ಕಂತೀನಿ ಅಮ್ಮೋರೆ, ನನಗೆ ಕೆಲಸ ಕೊಡಿ ಅಮ್ಮೋರೆ. ನೀವು ಹೇಳ್ದಂಗೆ ಕೇಳ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಪರವಾಗಿಲ್ಲ. ಒಂದು 50 ರೂಪಾಯಿ ಸಂಬಳ ಕಡಿಮೆ ಕೊಟ್ಟರು ಪರವಾಗಿಲ್ಲ, ಅಚ್ಚುಕಟ್ಟ ಮನೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕೂಲಿ ಗಿಲಿ ಹೋಗೋದು ಗೊತ್ತಿಲ್ಲ, ಅದು ಅಲ್ಲದೆ ನನಗೆ ಎಲ್ಲಿ ಕೂಲಿ ಹೋಗೋದು, ಯಾರ ಜೊತೆಗೆ ಹೋಗೋದು ಅಂತಲೂ ಗೊತ್ತಿಲ್ಲ. ಏನೋ ನಿಮ್ಮಂಥ ಶ್ರೀಮಂತರ ಮನೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ದಯವಿಟ್ಟು ನನಗೆ ಕೆಲಸ ಕೊಡಿ ಅಮ್ಮೋರೆ. ಕಷ್ಟದಾಗಿದ್ದೀನಿ, ಕಷ್ಟದಾಗಿರೋರ್ಗೆ ಸಹಾಯ ಮಾಡಿದ್ರೆ ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ ಅಮ್ಮೋರೆ, ಕೈ ಬಿಡಬೇಡಿ ನಮ್ಮನ್ನ. ಎದ್ದಾಳೆ ಮೇಕೆ. ಓಹೋ, ಕಾಲಿಗೆ ಬಿದ್ದು ಕಣ್ಣೀರ್ ಹಾಕ್ಬಿಟ್ರೆ ನಮ್ಮ ಅತ್ತೆ ಕರಗ್ತಾರೆ ಅಂತ ತಿಳ್ಕೊಂಡಿದ್ಯಾ? ಎದ್ದಾಳೆ ಮೇಕೆ. ಅಮ್ಮೋರೆ ಅಮ್ಮೋರೆ ಅಮ್ಮೋರೆ, ನನ್ನ ಕೈ ಬಿಡಬೇಡಿ ಅಮ್ಮೋರೆ. ಅಯ್ಯೋ, ಏನೇ ಕಮಲ, ಏನೇ ಮಾಡೋದು, ಇವಳು ಹಿಂಗ್ ಕಣ್ಣೀರ್ ಹಾಕೊಂಡು ಕಾಲು ಹಿಡ್ಕೊಂಡು ಬೇಡ್ಕೊಂತ ಇದ್ದಾಳೆ. ನನಗೆ ಒಂಥರ ಅಯ್ಯೋ ಅಂದಂಗೆ ಆಗ್ತೈತೆ. ಎದ್ದಾಳೆ ಶಿಲ್ಪ, ಎದ್ದಾಳೆ ಮೇಕೆ. ಇಲ್ಲ ಅಮ್ಮೋರೆ, ನನ್ನ ಮತ್ತೆ ಕೆಲ್ಸಕ್ಕೆ ಸೇರ್ಸ್ಕೊಂತೀನಿ ಅಂದ್ರೆ ಮಾತ್ರ ನಾನು ನಿಮ್ ಕಾಲ್ ಬಿಡ್ತೀನಿ, ಇಲ್ದಿದ್ರೆ ಬಿಡಲ್ಲ ಅಮ್ಮೋರೆ. ನೀವೇ ನನಗೆ ದಿಕ್ಕು, ಇನ್ಯಾರು ಇಲ್ಲ, ಅಂತವ್ರ ಮನೆ ಇಲ್ಲ. ನನ್ನ ಗಂಡನೋ ಕುಡ್ದು ಹುಚ್ಚೆ ಹೋಯ್ತಾನೆ ಅಷ್ಟೇ, ದುಡ್ಡು ತಂದಾಕಲ್ಲ. ಆ ಮನೆ ಅಳಸಿ ಹೇಳಿ ಕಳ್ತನ ಮಾಡ್ಕೊಂಡು ಅಲ್ಲಿ ಇಲ್ಲಿ ತಿನ್ಕೊಂಡು ಓಡಾಡ್ತಾಳೆ. ಈಗ ನಾನು ದುಡಿಲಿಲ್ಲ ಅಂದ್ರೆ ನನಗೆ ಉಣ್ಣಕ್ಕೂ ಒಂದೊತ್ತಿನ ಊಟಕ್ಕೂ ಗತಿ ಇರಲ್ಲ ಅಮ್ಮೋರೆ. ಅದಕ್ಕೆ ದಯವಿಟ್ಟು ಇಲ್ಲ ಅನ್ಬೇಡ್ರಿ.
ಅಯ್ಯೋ, ಇದೇನೇ ಶಿಲ್ಪ, ಅಲ್ಲ ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಹಿಂಗೆ ಕಾಲಿಡ್ಕೊಂಡು ಕಣ್ಣೀರ್ ಹಾಕಿದ್ರೆ ನನಗೆ ಒಂಥರ ಆಗುತ್ತಮ್ಮ. ಎದ್ದೇಳು ಮೇಕೆ, ಎದ್ದೇಳು. ಅಮ್ಮರೇ ಅಮ್ಮರೇ, ನೀವು ನನಗೆ ಕೆಲಸ ಕೊಡ್ತೀರಾ ಅಲ್ವಾ? ಮನೆ ಕೆಲಸಕ್ಕೆ ತಗಂತೀರಾ ಅಲ್ವಾ? ಏ, ಇವಳ ಕಣ್ಣೀರಿಗೆ ನೀವು ಕರ್ಗಕ್ ಹೋಗ್ಬೇಡಿ, ಸುಮ್ಮನೆ ಇರ್ರಿ. ಮನೆ ಕೆಲಸ ಮಾಡಕ್ಕೆ ಇವಳೇನು ಅವಶ್ಯಕತೆ ಇಲ್ಲ, ನಾನೇ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತೀನಿ. ಹಾ, ಏನ್ ಯಾಕೆ ಸುಮ್ಮನೆ ಇವಳಿಗೆ ಬಿಟ್ಟಿ ಸಂಬಳ ಕೊಡೋದು, ಊಟ ಕೊಡೋದು ಎಲ್ಲನ ದಂಡ ತಿಂದ ಮನೆಗೇನೆ ದ್ರೋಹ ಬಗ್ಗೆ ಅಂತವಳು ಇವಳು. ಹ್ಮ್, ಇವಳಂತವಳಿಗೆ ಯಾವತ್ತೂ ಸಹಾಯ ಮಾಡಕ್ ಹೋಗ್ಬಾರ್ದು. ಇವಳು ಹಿಂಗ್ ಕಣ್ಣೀರ್ ಹಾಕ್ತಾಳೆ ಅಂತೇಳಿ ನೀವು ಮನಸ್ಸ ಬದಲಾಯಿಸ್ಕೋಬೇಡಿ. ಹ್ಮ್. ಇಲ್ಲ ಅಮ್ಮೋರೆ, ನಾನಿನ್ಯಾವತ್ತೂ ನಿಮಗೆ ದ್ರೋಹ ಮಾಡಲ್ಲ, ನನಗೆ ಕ್ಷಮಿಸ್ಬಿಡಿ. ಅವಾಗೇನೋ ತಿಳಿದೆ ತಪ್ಪು ಮಾಡಿ ಬಾಯಿ ಬಂದಂಗೆ ಅಂದ್ಬಿಟ್ಟೆ, ನಿಮ್ಮನೆ ಕೆಲಸ ಬೇಡ ಅಂತನ. ನನಗೀಗ ಅರ್ಥ ಆಗ್ತಿದೆ, ದಯವಿಟ್ಟು ಇಲ್ಲ ಅನ್ಬೇಡಿ ಅಮ್ಮೋರೆ. ಕಮಲಾ, ನಾನು ಅರ್ಥ ಮಾಡ್ಕೋ ಕಮಲಾ, ನಾನು ನಿನ್ನಂಗೆ ಒಂದು ಹೆಣ್ಣು, ನಿನಗಾದ್ರೆ ತವ್ರ ಮನೆ ಗಂಡನ ಮನೆ ಎಲ್ಲ ಚೆನ್ನಾಗಿದ್ದಾರೆ, ಆದರೆ ನನಗೆ ಯಾರೂ ಇಲ್ಲ, ನನಗೆ ನಾನೇ ದುಡ್ಕೊಂಡು ತಿನ್ಬೇಕು, ಅದಕ್ಕೋಸ್ಕರ. ಆಯ್ತಮ್ಮ, ನೋಡೋಣ, ಯೋಚನೆ ಮಾಡಿ ಹೇಳ್ತೀನಿ. ಎದ್ದೇಳು, ಅಳಬೇಡ ನೀನು, ಎದ್ದೇಳು. ನನ್ನ ಪಾಲಿನ ದೇವರು ಅಮ್ಮೋರೆ, ನಾಳೆಯಿಂದ ನನ್ನ ಕೆಲ್ಸಕ್ಕೆ ಬರಲ್ಲ ಅಮ್ಮೋರೆ.
ಅಮ್ಮ, ಈ ಶಿಲ್ಪ ಯಾಕೆ ಬಂದಿದ್ದಾಳೆ? ಯಾಕೆ ಹಿಂಗೆ ಅಳ್ತಾ ಇದ್ದಾಳೆ? ಏನಾಯ್ತು ಅವಳಿಗೆ?
ಅದೇ ಕಣೋ ಕುಮಾರ, ಮತ್ತೆ ನಾ ಮನೆ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿ ಗೋಳ ಆಡ್ತಾ ಇದ್ದಾಳಪ್ಪ. ನನಗೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲ, ಹಂಗೆ ಹಿಂಗೆ ಅಂತಾನ. ನನಗೆ ಅಯ್ಯ ಅನ್ಸುತ್ತೆ ಕಣೋ ಇವಳು ಗೋಳ ಆಡ್ತಾ ಇರೋದು ನೋಡಿದ್ರೆ. ಅದಕ್ಕೆ ಮನೆ ಕೆಲಸಕ್ಕೆ ಮತ್ತೆ ಸೇರಿಸ್ಕೊಳ್ಳೋಣ ಅಂತ ಇದ್ದೀನಪ್ಪ.
ಅಮ್ಮ, ಇವಳು ಉಸಿರು ಒಳ್ಳಿ ಇದ್ದಂಗೆ, ಇವಳಂತೂ ಕೆಲ್ಸಕ್ಕೆ ಸೇರಿಸ್ಕೊಬೇಡ, ಸುಮ್ಮನೆ ಉಗಿದು ಓಡ್ಸು ಹೇಳ್ತೀನಿ. ಹಾ, ನಮ್ಮ ಮನೆಗೆ ಮನೆ ಕೆಲಸದಾರ ಅವಶ್ಯಕತೆನೇ ಇಲ್ಲ, ನಮ್ಮ ಕಮಲಾನೇ ಮಾಡ್ತಾಳೆ ಎಲ್ಲಾನ. ಹಾ, ಇಷ್ಟ ದಿನ ಇವಳು ಇಲ್ಲದೆ ಇದ್ರು ಎಲ್ಲ ಕೆಲಸನೂ ಸರಾಗವಾಗಿ ಆಗ್ತಿತ್ತು ತಾನೆ. ಹಾ, ಅಂದ್ಮೇಲೆ ಮನೆ ಕೆಲಸದಾರ ಯಾಕೆ ಬೇಕು ನಮಗೆ?
ಅಯ್ಯೋ ಕುಮಾರ್ ಅವರೇ, ಹಂಗನ್ಬೇಡಿ, ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೀನಿ. ಜೈಲಿಗೆ ಹೋಗಿ ಬಂದು ನನಗೆ ಈ ಕಷ್ಟ ಅಂದ್ರೆ ಏನು ಅಂತ ಅರ್ಥ ಆಗಿದೆ, ದಯವಿಟ್ಟು ಇಲ್ಲ ಅನ್ಬೇಡಿ. ಹೋಗ್ಲಿ ಬಿಡೋ ಕುಮಾರ, ಇಷ್ಟೊಂದು ಗೋಳಾಡ್ತಾ ಇದ್ದಾಳೆ ಪಾಪ. ಇಷ್ಟೊಂದು ಗೋಳಾಡ್ಬಿಡಿದ್ಮೇಲೂ ನಾವು ಅಯ್ಯೋ ಅಂದಿದ್ರೆ ಹಾ ನನಗೆ ಒಂಥರ ಕರುಳೆಲ್ಲ ಚುರ್ಕಂದಂಗ ಆತಪ್ಪ ಏಳು ಕಾಲಿಗೆ ಬಿದ್ದು ಕಣ್ಣೀರ್ ಹಾಕ್ತಿರೋದು ನೋಡಿದ್ರೆ. ಹಾ ಶಿಲ್ಪ, ನೀನು ಹೋಗಮ್ಮ, ನೀನು ಹೋಗು, ನಾನು ಹೇಳ್ ಕಳಿಸ್ತೀನಿ ಯಾವಾಗ ಬರೀವಂತೆ. ಸರಿ ಅಮ್ಮರೇ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ಬರ್ತೀನಿ. ಆಯ್ತು ಹೋಗು. ಅಯ್ಯೋ ಅತ್ತೆ, ಅವಳು ಎಂತವಳು ಅಂತ ಗೊತ್ತಿದ್ದು ಗೊತ್ತಿದ್ದು ನೀವು ಮತ್ತೆ ಮನೆ ಕೆಲ್ಸಕ್ಕೆ ಸೇರಿಸ್ಕೊಂತೀನಿ ಅಂತ ಹೇಳ್ತಾ ಇದ್ದೀರಲ್ಲ. ಕಮಲಾ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಹೋಗು. ಹಾ, ನನಗೆ ಗೊತ್ತೈತಿ ಏನ್ ಮಾಡ್ಬೇಕು ಅಂತನ, ನೀನೇನ್ ನನಗೆ ಬುದ್ಧಿ ಹೇಳಕ್ ಬರಬೇಡ, ಹೋಗು, ನಿನ್ ಕೆಲಸ ನೀನ್ ನೋಡ್ಕೊ ಹೋಗಿ. ಹಾ ಕುಮಾರ, ಹೋಗ, ಊಟ ಮಾಡಂಗಿದೆ ಊಟ ಮಾಡೋಗು, ಇನ್ನೇನ್ ತೀಗ್ತಾಳೆ, ಕರ್ಕೊಂಡೋಗ ನುಂಬಕ್ಕಿಕ್ಕಮ್ಮ. ಸರಿ ಅತ್ತೆ, ಆಯ್ತು ರೀ, ಬನ್ರಿ ಊಟಕ್ಕೆ ಇಕ್ತೀನಿ.
ಈಗ ಅವಳು ಸೇರಿಸ್ಕೊಂಡ್ರೆ ಮುಂದೆ ನೀನೇ ಅನುಭವಿಸ್ಬೇಕಾಗುತ್ತೆ. ಅವಳಿಂದ ಏನಾನ ತೊಂದರೆ ಆದಾಗ ಅವಾಗ ಗೊತ್ತಾಗುತ್ತೆ ನಾವಿಬ್ರು ಯಾಕೆ ಹೇಳ್ತಿದ್ವಿ ಅಂತನ. ಹಾ.
ಅಯ್ಯೋ, ಅಂತದೆಲ್ಲ ಏನು ಆಗಲ್ಲ, ಸುಮ್ಮನೆ ಹೋಗ ನೀನು. ಹಾ ಹೋಗ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.